ಅಣ್ಣ, ಮೊದಲಿಗೆ ನಮಸ್ಕಾರ. ತಮ್ಮ ಹೆಸರು?
ರಜತ್ ಅಂತ.
ರಜತ್ ಅಂತ. ಯಾವ ಊರವ್ರು ತಾವು?
ನಮ್ಮ ಪಾಂಡವಪುರ.
ಪಾಂಡವಪುರ. ಪಾಂಡವಪುರದಿಂದ ಇಲ್ಲಿಗೆ ಬಂದಿದ್ದೀರಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ನಮಗೆ ಒಂದು 200 ಕಿಲೋಮೀಟರ್ ಆಗುತ್ತೆ.
200 ಕಿಲೋಮೀಟ್ರು. ಇದು ಯಾವ ಜಾತ್ರೆ ಇದು?
ಇದು ಬಡವನಹಳ್ಳಿ.
ಬಡವನಹಳ್ಳಿ ಯಾವ ಕಡೆ ಬರೋದಿದು? ಶಿರಾ ಮತ್ತು ಮಧುಗಿರಿ ಮಧ್ಯದಲ್ಲಿ ಬರ್ತಕ್ಕಂಥ ಜಾತ್ರೆ ಬಡವನಹಳ್ಳಿ. ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀರಾ ಎತ್ತುಗಳು ಹಾಕ್ಕೊಂಡು?
ಇಲ್ಲಿ ಗಂಟ. ಹ್ಞೂ.
ಏನು ಪರ್ಪಸ್ಸು ಅಲ್ಲಿಂದ ಇಲ್ಲಿ ಗಂಟ ಯಾಕೆ ಬಂದ್ರಿ?
ಎತ್ಕೊಂಡು ಮಾರಕ್ಕೆ ಇಲ್ಲಿ.
ಎತ್ಕೊಂಡು ಮಾರಾಟ ಮಾಡೋಕ್ಕೆ ಅಂತ. ಅಲ್ಲ, ಮಾಗಡಿಗೆ ಬಂದಿದ್ದೋ, ಮಾಗಡಿಲಿ ಆಗಲಿಲ್ಲ ಅಂತೇಳಿ ಇಲ್ಲಿಗೆ ಬಂದಿದ್ದೀರಾ.
ಮಾಗಡಿಗೆ ಬಂದಿದ್ದ, ಮಾಗಡಿಯಿಂದ ಇಲ್ಲಿ ಬಂದು.
ಏನು ಬೆಲೆ ಹೇಳ್ತಾ ಇದ್ದೀರಾ?
ನಾವು 1.65.
ಒಂದು 1.65 ಹೇಳಿದ್ರೆ ಹೆಂಗೆ ಮಾರ್ತವೆ?
65.
ಹಾಂ, ಏನೋ ರೈತರು ತಗೊಳ್ಳೋರಿಗೆ ನೋಡ್ತಾನೆ ಹೇಳ್ಬೇಕು. ಹಾಂ,
ಒಂದೇ ಮಾಡ್ತಾರೆ ಕೂಟ.
ಕೂಟ ಇಲ್ಲವೇ? ಇದು ಸ್ಪೀಡು, ಅದು ನನ್ನಂಗೆ ಹೊರಟಲ್ಲ, ಏನು ಮಾಡೋಣ?
ಏ
ಮೂಗ್ದರ ಬಿಡು. ಹಾಂ ಹಾಂ, ಏನಪ್ಪ ಈಗ ಇದು ಸ್ಮೂತು, ಹಾಂ, ಸಿಲ್ಕ್ ಜಾಸ್ತಿ, ಅದು ನನ್ನಂಗೆ ಹೊರಟು, ಹಾಂ, ಇದು ನಿನ್ನಂಗೆ ಹೆಂಗೆ ಮಾರ್ತವೆ ಹೇಳಪ್ಪ?
ಏನ್ ಮಾರ್ತಾವ?
ಮಾರ್ತವೆ. ಹ್ಞೂ, ನೋಡಿ ಸ್ನೇಹಿತರೆ, ಸುಳಿಗಿಳಿ ಏನೇನವು ಅಂತ ಇಲ್ಲೇ ತೋರಿಸಿರ್ತೀನಿ.
ಗುಣಿಗೇನಿಲ್ಲ.
ಇದಕ್ಕೆ ಎರಡು ಕಡೆಗೂ ಗುಂಡಿಗೆ ಸುಳಿ ಇವೆ, ಎರಡು ಕಡೆಗೂ ಗುಂಡಿಗೆ ಸುಳಿ ಇವೆ ಈ ಕರಿಗೆ. ಸರಿನಾ? ಈ ಕರಿಗೆ ಯಾವುದೂ ಇಲ್ಲ. ಆಲ್ಮೋಸ್ಟ್ ಅಲ್ಲೂ ಎರಡು ಎರಡೇ ಇರೋದ್ರಲ್ಲಿ. ಯಾರಿಗಾದರೂ ಬೇಕು ಅನ್ಸಿದ್ರೆ ಸ್ನೇಹಿತರುಗಳು ಜಾತ್ರೆಗೆ ಬರ್ಬೋದು, ಇಲ್ಲ ಬಡವನಹಳ್ಳಿ ಜಾತ್ರೆಗೆ ಬಂದು ನೋಡ್ಬೋದು. ಜಾತ್ರೆಗೆ ಬರೋಕ್ಕಾಗಿಲ್ಲ ಅಂದರೆ ಅವ್ರ ಮನೆ ಹತ್ರ ಇರ್ತವೆ ಪಾಂಡವಪುರದಲ್ಲಿ. ನೋಡಿ, ನಮ್ಮ ಹುಡುಗ ನಮ್ಮ ಮೈಸೂರು ಕಡೆಯವನು. ಹಾಂ, ಖುಷಿ ಆಗುತ್ತೆ ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದಾನೆ ಅಂದರೆ. ನಾವೇ ರಾಮನಗರದಿಂದ ಇಲ್ಲಿಗೆ ಬಂದಿರೋದಕ್ಕೆ ಯೂಟ್ಯೂಬ್ ಮಾಡೋಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ. 150 ಕಿಲೋಮೀಟ್ರು ಅಂತ, ಅವನು 200 ಕಿಲೋಮೀಟ್ರ್ ಬಂದಿದ್ದಾನೆ, ತುಂಬ ಖುಷಿ ಆಗುತ್ತೆ. ಮಗ, ಈಗ ಎಷ್ಟು ವರ್ಷದಿಂದ ನೀನು ದನ ಕಟ್ಕೊಂಡಿರೋದು?
ನಾವು ಒಂದು 20 ವರ್ಷ.
20 ವರ್ಷದಿಂದ ಕಟ್ಟಿದ್ದೀರಾ. ಪ್ರತಿ ವರ್ಷವೂ ಜಾತ್ರೆ ಮಾಡ್ತೀರಾ?
ಹ್ಞೂ, ಎಲ್ಲ ಜಾತ್ರೆನೂ ಮಾಡ್ತೀವಿ.
ಎಲ್ಲ ಜಾತ್ರೆನೂ ಮಾಡ್ತೀರಾ? ಓಕೆ, ಇವಾಗ ನಿಮ್ಮ ಮನೇಲಿ ಏನು ಕೆಲಸಕ್ಕೆ ಯೂಸ್ ಮಾಡ್ತೀರಾ?
ನಾವು ಗದ್ದೆ ಉಳಕ್ಕೆ, ಮತ್ತೆ ಗದ್ದೆ ಉಳಕ್ಕೆ ಗಾಡಿ ಗಾಡಿ ಏನಾರ ಕೆಲಸ ಇದ್ರೆ ನಾವು ತಂದು ಮಾಡ್ತೀವಿ.
ಹಾಂ, ತಂದು ಮಾರ್ತೀರಾ. ಓಕೆ, ನಿನ್ನ ಮೊಬೈಲ್ ನಂಬರು?
96 322 322
96 96322 61
61 581 81.
581. ನೋಡಿ ಸ್ನೇಹಿತರೆ, ಏನಾದರೂ ಬೇಕು ಅಂತ ಅನ್ಸಿದ್ರೆ 101% ಅವ್ರ ನಂಬರ್ ಕಾಲ್ ಮಾಡಿದ್ರೆ ಸಿಗ್ತವೆ. ಬೇರೆ ಇನ್ಯಾವುದೇ ಸುಳಿ ಇಲ್ಲ. ಯಾಕೆ ಅಂದರೆ ಎಲ್ಲ ನಾನು ನೋಡ್ಬೇಕಾದ್ರೆ ಫಸ್ಟೇ ನೋಡಿ ಚೆಕ್ ಮಾಡಿ ಕಳಿಸಿರ್ತೀನಿ. ಓಕೆ, thank you ಮನೆ. ಇವು ಇವರವಾ? ಎಲ್ಲ ಇವರೇ ಓನರು.
ಇವೆಲ್ಲ ಇವರವೆ. ಅಣ್ಣ, ಯಾವ ಊರವರು?
ನಾವು ಪಾಂಡವಪುರ.
ಪಾಂಡವಪುರದಿಂದ ಇಲ್ಲಿ ಗಂಟೆ ಯಾಕೆ ಬಂದ್ರಿ?
ವ್ಯಾಪಾರ ಮಾಡೋಕ್ ಬಂದಿವಿ.
ವ್ಯಾಪಾರ ಮಾಡೋಕ್ಕೆ ಅಂದರೆ ದುಡಿಯೋಕ್ಕಲ್ಲ, ಒಟ್ನಲ್ಲಿ ಜೋಬ್ ತುಂಬಿಸ್ಕೋಬೇಕು ಅಂತ ಬಂದಿದ್ದೀರಿ.
ದುಡಿಯಕ್ಕೆ, ವ್ಯವಸಾಯನ ಮಾಡಿ ದುಡಿಯೋರ್ಗ, ವ್ಯವಸಾಯ ಮಾಡಿ ದುಡಿಯೋರ್ಗುವೆ ಜೀವನಾಂಶ ಮಾಡ್ಬೇಕ.
ಹಾಂ, ಇನ್ನೇನಪ್ಪ, ಕಬ್ಬಾಳಲ್ಲಿ ತುಂಬಿಸ್ಕೊಂಡ್ರಿ, ಬೇಬಿಲಿ ತುಂಬಿಸ್ಕೊಂಡ್ರಿ, ಸಿಹಳ್ಳಿಲಿ ತುಂಬಿಸ್ಕೊಂಡ್ರಿ, ಹಾಂ, ಸಿದ್ಧಗಂಗೆ ಆಯಿತು, ಈಗ ಮಾಗಡಿ ಆಯಿತು, ಹಾಂ, ಅಲ್ಲಿ ಎರಡು ಸೈಟ್ ಬೇರೆ ತಗೊಂಡಿದ್ದೀರಂತೆ.
ಹಾ. ಯಾವ ಸೈಟಪ್ಪ, ಯಾರಪ್ಪ?
ಹಾಂ, ಈಗ ಅಲ್ಲಿ ತಗೊಂಡು ಈಗ ಈ ಮೂರನೇ ಸೈಟ್ ತಗೊಳಕ್ಕೆ ಇಲ್ಲಿಗೆ ಬಂದಿದ್ದೀರಾ.
ಅಯ್ಯೋ ತಡಿ, ಯಾವ್ದು ಇಲ್ಲ ಕಣ್ ಹೋಗ್ರಿ. ಅನ್ನ ಉಣ್ಕೊಳಕ್ ಏನೋ ಮಾಡ್ಬೇಕಲ್ಲ ಬಂಗವ, ಅನ್ನ ಉಣ್ಬೇಕಲ್ಲ ನಮ್ಮವೇರಿ.
ಓಕೆ ಓಕೆ, ಏನೋ ಮಾಡಿ ಆಯಿತು. ಇವ್ಯಾರವು? ಇವು ನಿಮ್ಮವೇನೆ?
ಹಾ.
ಯಾರು ಇವನು?
ಹಾ.
ಯಜಮಾನ್ರೇ ನಮಸ್ಕಾರ, ಏನು ನಿಮ್ಮ ಹೆಸರು?
ಸಮಯ.
ಯಾವ ಊರವ್ರು ತಾವು?
ಗುಡದಳ್ಳಿ, ಗುಬ್ಬಿ ತಾಲೂಕು,
ಹುಡ್ದಳ್ಳಿ ಎಲ್ಲಿ ಬರ್ತದೆ ಅದು? ಗುಬ್ಬಿ ತಾಲೂಕು. ಯಾವ ಜಾತ್ರೆ ಇದು?
ಬಡವನಹಳ್ಳಿ.
ಬಡವನಹಳ್ಳಿ. ಯಾವ ಕಡೆ ಬರೋದಿದು ಜಾತ್ರೆ? ಜಾತ್ರೆ ಎಲ್ಲಿ ಬರೋದಿದು? ಜಾತ್ರೆಗೆ ಅಡ್ರೆಸ್ ಏನು?
ಇದು ಮಧುಗಿರಿ ಪಕ್ಕ ಬರುತ್ತಲ್ಲ, ಹಾಂ, ಮಧ್ಯದಾಗ ಐತಿ.
ಮಧುಗಿರಿ ಸಿರಾ ಎರಡರ ಮಧ್ಯದಲ್ಲಿ ಬರ್ತಕ್ಕಂಥದ್ದು ಬಡವನಹಳ್ಳಿ.
ಹಾಂ, ಬಡವನಹಳ್ಳಿ.
ಓಕೆ ಯಜಮಾನ್ರೆ, ನೀವು ಎಷ್ಟು ವರ್ಷದಿಂದ ಈ ಜಾತ್ರೆ ಮಾಡ್ತಾಯಿದ್ದೀರಾ?
ನಾವು ಸುಮಾರು ಇದು ಆಯಾ ಶಾನೆ ವರ್ಷದಾಗ ಬಂದಿದ್ದು, ಈ ವರ್ಷ ಬಂದಿದ್ದೀವಿ ಅಷ್ಟೇ.
ಹಾಂ, ಈ ವರ್ಷ ಬಂದಿದ್ದೀರಾ, ತುಂಬ ವರ್ಷ ಆದಮೇಲೆ ಇವಾಗ ಬಂದಿದ್ದೀರಾ.
ತುಂಬ ವರ್ಷ ಆಯ್ತು. ಅದೇ
ಮಧ್ಯೆ ಯಾಕೆ ಗ್ಯಾಪ್ ಕೊಟ್ಟಿದ್ರಿ?
ಮಧ್ಯೆ ಹಿಂಗೆ ದನನೇ ಮಾಡಿ ದನನೇ ಕಟ್ಟಿರ್ಲಿಲ್ವಲ್ಲ,
ದನನೇ ಕಟ್ಟಿರಲ್ಲ. ಈಗ ಯಾಕೆ ಕಟ್ಟಿದ್ರಿ ನೀವು ದನನ?
ಸುಮ್ಮನೆ ಏನು ಮೇಯಿಸ್ಬೇಕು ಅನ್ನೋ ಕಲೆ.
ಮೇಯಿಸ್ಬೇಕು ಅನ್ನೋ ಕಲೆ, ಅದಕ್ಕೋಸ್ಕರ ಕಟ್ಕೊಂಡ್ರಿ. ಎಷ್ಟು ಜೊತೆ ಕಟ್ಟಿದ್ದೀರಾ?
ಎರಡು ಜೊತೆ ಯಾವ ನೋಡಿ.
ಎರಡು ಜೊತೆ.
ಹಾಂ, ಅದು ಸೇರಿ ಅದು.
ಓ, ಇವೊಂದು ಜೊತೆ ಕಡ್ಸು, ಒಂದು ಒಂಟಿ.
ಹಾಂ, ಇವು ಇವೆರಡು ನಮ್ಮದೇ ಅದು.
ಇದ್ಯಾರ್ದು ಹೊಸ ಹೊಸ ಕರ ಇಲ್ಲಿ?
ಕರ ಇದೇನು?
ಓ, ಇದು ಹೊಸ ಕರನಾ?
ಹಾಂ,
ಹೊಸ ಏನೆಲ್ಲ ಆಗದೆ?
ಆರಲ್ಲು.
ಆರಲ್ಲು. ಹಾಲು
ಹಾಲು ಕೊಡ್ತಾ ಇದ್ದು ಇನ್ನೂ 1 ಲೀಟ್ರ.
ಇನ್ನೂ 1 ಲೀಟ್ರ್ ಕೊಡ್ತಾ ಇದೆ.
ಹ್ಞೂ.
ಇದು ಓರ್ಗರ, ಅದಕ್ಕೆ ಕರಿ ಜೊತೆ ಕರ ಹಾಕೊಂಬಿಟ್ಟಿದ್ದೀರಾ?
ಹಾಂ ಹಾಂ,
ಓಕೆ, ಏನು ಹೇಳ್ತಾ ಇದ್ದೀರಿ ಇವಾಗ ಇದಕ್ಕೆ ವ್ಯಾಪಾರ?
1.10 ಹೇಳ್ತೀನಿ.
ಹೊಸ ಕರಿ ಇದು ಓರ್ಗರ್ಗಳಿಗೇನೆ, ಕರುಗಳಿಗೆ ಒಂದು ಹೊತ್ತು ಹೇಳ್ತಾ ಇದ್ದೀರಾ.
ಕರುಗಳಿಗೆ ಕರುಗಳಿಗೆ.
ಅದ್ರ ಜೊತೇಲಿ ಇದೊಂದು ಒಂಟಿ.
ಹಾಂ,
ಏನು ಸುಳಿ ಸುತ್ತ ಏನೂ ಇಲ್ವಾ?
ಏನಿಲ್ಲ.
ಏನೂ ಇಲ್ಲ. ಏನು ಹೇಳ್ತಾ ಇದ್ದೀರಿ ಒಂಟಿ ಕರಿಗೆ?
65.
65. ಹಾಂ, ಇವು
ಅವು ಅವು ಜೊತೆ.
ಜೊತೆ ಇವು ನೀವೇ ಕೂಟ ಮಾಡ್ದವಾ? ಏನು ಹೇಳ್ತಾ ಇದ್ದೀರಿ ಇವು?
1.10 ಹೇಳ್ತೀನಿ.
ಕರುಗಳಿಗೂ ಒಂದು ಹೊತ್ತು ಹೇಳ್ತಾ ಇದ್ದೀರಾ? ಓಕೆ, ಈಗ ಇಷ್ಟೆಲ್ಲ ಸಾಕ್ತಾ ಇದ್ದೀರಲ್ಲ, ಇಷ್ಟು ವರ್ಷ ಬಿಟ್ಟಿದ್ದು ಇವತ್ತು ಯಾಕೆ ಸಾಕ್ತಾ ಇದ್ದೀರಾ ಮತ್ತೆ?
ಬಸವನ್ ಸಾಕ್ಬೇಕು ಅನ್ನೋ ಆಸೆ ಐತಿ, ಸಾಕ್ತಾ ಇದ್ದೀವಿ.
ಇಷ್ಟು ವರ್ಷ ಯಾಕೆ ಬಿಟ್ಟಿದ್ರಿ?
ಬಿಟ್ಟಿದ್ದು ಹಿಂಗೆ ಮನೆ ಕಡೆ ತೊಂದರೆ ಬಿಟ್ಟಿದ್ದು.
ಓಕೆ, ಇವಾಗ ಎಷ್ಟು ದಿನ ನಡೀತದೆ ಇದು ಜಾತ್ರೆ?
ಇದು ಒಂದು ವಾರ ನಡಿಬೋದು,
ಒಂದು ವಾರ ನಡೀತದೆ. ಇಲ್ಲೇನಾರ ಕಮಿಟಿ ಅದು ಇದು ಪ್ರೈಸ್ ಏನಾರು ಇಟ್ಟವ್ರಾ?
ಏನೋ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಂದಿದ್ದೀರಾ, ಪ್ರತಿ ವರ್ಷ ಬಂದಂಗೆ ಈ ವರ್ಷನೂ ಜಾತ್ರೆಗೆ ಬಂದಿದ್ದೀರಾ.
ಹಾಂ, ಬಂದಿದ್ದೀವಿ. ಹೌದು.
ಓಕೆ, ಈಗ ಇವೆಲ್ಲ ಮಾರಲಿಲ್ಲ ಅಂದರೆ ಮನೆಗೆ ಹೋಯ್ತವ?
ಹಾಂ, ಮನೆಗೆ ಹೋಗ್ತೇವೆ.
ಯಾರು ನಮ್ಮ ವೀಕ್ಷಕರು ಇದನ್ನು ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
81055 74 924.
810 55 74 924. ನೋಡಿ ಸ್ನೇಹಿತರೆ, ಇವ್ರ ಹತ್ರ ಒಂದು ಜೊತೆ ಕಡಸ್ಕರ್ಗಳು, ಒಂದು ಬೀಜದ ಕರ, ಒಂದು ಜೊತೆ ಓರ್ಗರ್ಗಳು ಕೂಟ ಮಾಡವ್ರೆ. ಸರಿನಾ? ಎರಡು ಎರಡೇ ಇರೋದ್ರಲ್ಲಿ ಓರ್ಗರ. ಯಾಕೆಂದರೆ ಒಂದೊಂಚೂರು ಉದ್ದಾಪನ ಜಾಸ್ತಿ ಕೊಡ್ತದೆ, ಒಂಚೂರು ನನ್ನಂಗೆ ಬೆಳ್ಕೊಂಬಿಟ್ಟದೆ ಒಂದು ತಿಂಡಿ, ಏನೂ ಮಾಡೋಕ್ಕಾಗಲ್ಲ.
ಸ್ವಾಮಿ ಎರಡು ಅವಳಿ ಜವಳಿ, ಅವಳಿ ಜವಳಿ ಇವು ಬರ್ತಾವ್ರಿ.
ಅವಳಿ ಜವಳಿ ಎಲ್ಲಿ ಬರ್ತಾವೆ ಬನ್ನಿ ಸ್ವಾಮಿ.
ಅವಳಿ ಜವಳಿ ಬರಲ್ಲ.
ಅಲ್ಲ, ನಾವು ಕಸುಬ್ದಾರಿಗಳೇ ಸ್ವಾಮಿ, ರಾಮನಗರದವರು, ನಾವು ಏನು ಕಮ್ಮಿ ಅಲ್ಲ.
65 ಜನ.
ನೋಡಿ ಸ್ನೇಹಿತರೆ, ಒಂದು ವೇಳೆ ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ಅವ್ರಿಗೆ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು 100% ಸಿಗ್ತಾರೆ. ಕರ್ಗಳಿಲ್ಲಿ ಮಾರಲಿಲ್ಲ ಅಂದರೆ ಅವ್ರ ಮನೇಲಿರ್ತವೆ. ಅವ್ರ ಅಡ್ರೆಸ್ ಹೇಳಿದ್ದಾರೆ, ಅವ್ರ ಫೋನ್ ನಂಬರ್ ಹೇಳಿದ್ದಾರೆ. ಧೈರ್ಯವಾಗಿ ಹೋಗಿ ಅವ್ರ ಹತ್ರ ಕೇಳಿ ಮಾತಾಡಿ ತೊಗೋಬೋದು. ಯಜಮಾನ್ರೆ, ಇವಾಗ ಪ್ರತಿ ವರ್ಷದಂಗೆ ಜಾತ್ರೆ ನಡೀತಾ ಇದೆ, ಈ ವರ್ಷವೂ ಕೂಡ ಜಾತ್ರೆ ನಡೀತಾ ಇದೆ. ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಏನಾರು ಚೇಂಜಸ್ ಇದೆಯಾ?
ಚೇಂಜಸ್ ಏನು?
ರೈಟ್ ಮುಂದಾಗೈತೆ ಸ್ವಾಮಿ.
ರೇಟ್ ಮುಂದಾಗೈತೆ. ಅಲ್ಲ, ಗಿರಾಕಿನೇ ಇಲ್ವಲ್ಲ, ರೇಟ್ ಮಾತ್ರ ಜಾಸ್ತಿ ಹೇಳ್ತಾ ಇದ್ದೀರಲ್ಲ ಹೆಂಗೆ?
ಗಿರಾಕಿ ಬರ್ತಾರೆ ಇನ್ನು, ನಾಳೆ ನಾಡ್ರೆ ಬರ್ತಾರಲ್ಲ, ಇನ್ನು ಹೊಸ್ತಲ್ವಾ, ಇನ್ನು
ಬರ್ತಾರೆ ಬರ್ತಾರೆ. ಈಗಾಗ ಕಲಿತಾ ಇರೋದು.
ಹಾಂ,
ಶ್ರೀರಾಮ ಆದ್ಮೇಲೆ ಈ ಜಾತ್ರೆ ಕಲಿಯೋದೇವ್ರೆ.
ಬರ್ತಾವಲ್ಲ ದನ.
ಓಕೆ, ಆ ಥರ.
ಆ ಥರ.
ಓಕೆ, thank you ಯಜಮಾನ್ರೆ. ಯಾರಿಗಾದ್ರೂ ಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರ್ ಕಾಲ್ ಮಾಡ್ತಾರೆ, ದಯವಿಟ್ಟು ಕೊಡಿ ನೀವು ಕರೋನ ಅವ್ರಿಗೆ, ಸರಿನಾ?
ಓಕೆ.
Okay, thank you. ಯಾರವಣ ಇವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಗೊರವನಹಳ್ಳಿ ಗ್ರಾಮದ ಜಾತ್ರೆಗೆ ಬಂದಿದ್ದೀವಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ರುದ್ರೇಶ್ ಅಂತ.
ರುದ್ರೇಶ್. ಎಲ್ಲಿ ಅವ್ರು ತಾವು?
ನಾವು ಮಾಗಡಿ ಹತ್ರ ಅವಲ್ಕುಪ್ಪೆ.
ಮಾಗಡಿ ಹತ್ರ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ?
ಹಾಂ,
ಹಾಂ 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 ಹಾಂ. ಮಾಗಡಿ ಜಾತ್ರೆಯಲ್ಲಿ ಯಾಕೆ ಮಾರಲಿವ ನೀವು?
ಮಾಗಡಿಲಿ ಒಂದು 5 ಜೊತೆ ಕೊಟ್ಟು ಮಾಗಡಿಲಿ ತಗೊಂಡು ಹೋಗು.
ಹಾಂ, ಇವೆಲ್ಲ ಮಾಗಡಿಲಿ ತಗೊಂಡವು ಅಂದರೆ ನೀವು ವ್ಯಾಪಾರಗಾರರು.
ಹಾಂ, ಹೌದು.
ಓಕೆ, ಎಷ್ಟು ಜೊತೆ ಹಾಕೊಂಬಂದಿದ್ದೀರಾ?
ನಾವು ಒಂದು 4 ಜೊತೆ ಹಾಕೊಂಬಂದಿದ್ದೀವಿ.
4 ಜೊತೆ ಹಾಕೊಂಬಂದಿದ್ದೀರಾ. ಈಗ ಈ ಜಾತ್ರೆ ಈ ಎಷ್ಟು ವರ್ಷದ ಒಂದು ಇತಿಹಾಸದ ಜಾತ್ರೆ ಇರ್ಬೋದು ಇದು?
ನಾವು ಬುದ್ಧಿ ಕಾಣೋಕ್ಕಿಂತ ಮುಂಚೆಗೆ ಐತೆ, ಒಂದು 50-60 ವರ್ಷದ ಇರ್ಬೋದು.
50-60 ವರ್ಷ. ಅಂದರೆ ಇದು ಮುಂಚಿತನೂ ಇದೆ, ಅದು ಜನಗಳು ಕರೆಕ್ಟಾಗಿ ಬೇರೆಯವರು ಗೊತ್ತಿಲ್ಲ.
ಹೌದು
ಸುಮ್ಮನೆ ರಾಮನಗರದಲ್ಲಿ ಕೆಂಗಲ್ ಮಾಡ್ಕೊ, ಮಾಗಡಿಗೆ ಬಂದು ರಂಗನಾಥ ಸ್ವಾಮಿ ಜಾತ್ರೆ ಮಾಡ್ಕೊ, ಸಿದ್ಧಗಂಗೆಗೆ ಹೋಗಿ ಆ ಜಾತ್ರೆ ಮಾಡ್ಕೊ, ತಿರ್ಗಾ ಶಿವಗಂಗೆಗೆ ಬಾ, ಬೇಬಿ ಮಾಡ್ಕೊ, ಸಿಹಳ್ಳಿ ಮಾಡ್ಕೊ, ಇಷ್ಟೇ.
ಹೌದು ಹೌದು.
ಆ ಕಡೆ ಹೋದರೆ ಹಿರಿಸಭೆಗೆ ಬೂಕನ್.
ಇಲ್ಲಿ ಒಳ್ಳೊಳ್ಳೆ ಹಸುಗಳು ಬರ್ತವೆ.
ಹಾಂ,
ಮಧುಗಿರಿ ಸೈಡು ಅವು ಈ ಕಡೆ ಸುತ್ತು ಮುತ್ತವು ಒಳ್ಳೊಳ್ಳೆ ಹಸುಗಳು, ಒಳ್ಳೊಳ್ಳೆ ಕರುಗಳವೆ.
ಓಕೆ,
ಅವು ಏನಪ್ಪ ಅಂದರೆ ನಮ್ಮ ಕಡೆ ಮಾಗಡಿ ಕಡೆ ಕಣ್ಣು ಕಾಣ್ತಾ ಇಲ್ಲ. ನಮ್ಮ ಮಾಗಡಿಯಿಂದ ತಂದು ಇಲ್ಲಿ ಸಾಕ್ತಾರೆ.
ಅಷ್ಟೇ ಸಾಕ್ತಾರೆ.
ಹ್ಞೂ,
ಓಕೆ, ಇದು ಒಂದು ಒಂಟಿ ಕರನ ಇದು.
ಒಂಟಿ 36,000 ಹೇಳಿ.
ಏನು ಹೇಳ್ತಾ ಇದ್ದೀರಿ ಇದಕ್ಕೆ? 36,000. ಅದು
ಅದು ಕಟ್ಸ್ಕರ.
ಕಡ್ಸ್ಕರ, ಅಲ್ಲಿಂದನೇ ಹಾಕೊಂಬಂದಿದ್ರಿ.
ಹ್ಞೂ, ಮಾಗಡಿ.
ಓ, ಅದಕ್ಕೆ ಅವ್ರ ಥರನೇ ಕೊಂಬು ಮಾಡಿಬಿಟ್ಟಿದ್ರಿ ಮುಂಚೆನೇ.
ಇಲ್ಲ ಇಲ್ಲ ಇಲ್ಲ, ಅದು ಹಂಗೆ ಹುಟ್ಟಾಗೆ ಹಂಗೆ ಇತ್ತು.
ಹುಡ್ದಾಗೆ ಹಿಂಗೆ ಇದೆ. ಇದೇನು ಬೆಲೆ ಹೇಳ್ತಾ ಇದ್ದೀರಾ?
35 ಹೇಳ್ತಾ ಇದ್ದೀನಿ.
35. ಓಕೆ, ಬನ್ನಿ ಹಂಗೇನೆ. ಅಣ್ಣ, ಇವೆಲ್ಲ ಮಾಗಡಿಲಿ ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರಿ ನೀವು.
ಹಾಂ, ಮಾಗಡಿಲಿ.
ನೀವು ಏನು ಬರೀ ಇದೇ ಬಿಸ್ನೆಸ್ಸಾ ನಿಮ್ಮದು?
ಹೌದು ಸರ್.
ಬರೀ ದನ ತಗೊಳ್ಳೋದು ಮಾರು ನಮ್ಮ ಹೊಸದು
ನಮಗೂ ಕೂಲಿ ಕಾಸು ಒಂದು 500 1000 ಸಿಕ್ಕರೆ ಬಿಸಾಕಿ.
ಬಿಸಾಕ್ತಾ ಇರೋದೇನೆ. ಬಟ್ ಬೆಲೆ ಜಾಸ್ತಿ ಹೇಳ್ತಾ ಇದ್ದೀರಲ್ಲ. ಹ್ಞೂ, ಅಲ್ಲ, ಎಲ್ಲಿ ಮಾಗಡಿಲಿ ಬಜಾರ್ ಬೇರೆ ನಡೀಲಿಲ್ಲ, ಈ ಥರ ಹೇಳಿದ್ರೆ ಹೆಂಗೆ?
ಏನು ಮಾಡ್ತೀವಿ ಸರ್, ನಾವು ಬಂಡವಾಳ ಹಾಕ್ಬಿಟ್ಟು ಇದಾದ್ರೂ ಪರವಾಗಿಲ್ಲ, ಮಾಗಡಿಲಿ ಆಯಿತು ವ್ಯಾಪಾರ.
ಇದು ವ್ಯಾಪಾರ. ಇದೇನು ಬೆಲೆ?
ಇದು 55 ಹೇಳ್ತೀವಿ.
55,000 ಹೇಳ್ತಾ ಇದ್ದೀರಿ. ಓಕೆ, ಅಂದರೆ ನಿಮ್ಮ ಮನೆ ಹತ್ರ ಬಂದರೆ ದನ ಕರ ಸಿಗ್ತವೆ ನಿಮಗೆ.
ಹೌದು ಸರ್.
ಓಕೆ.
ನಾರಾಯಣಿ ಊರ ಮಗ್ಗಲಲ್ಲೇ ಇರೋದು ನಮ್ಮದು.
ಹಾಂ,
ನಮ್ಮವೇ ನೋಡೋಣ. 35. ಹಾಂ,
ಇವು ಅಲ್ಲೇ ಕೂಟ ಮಾಡ್ದವಣ್ಣ?
ಮಧುಗಿರಿಲಿ ಕೂಟ ಮಾಡ್ಕೊಂಡು ಹೋಗಿದ್ದು.
ಇದು ಮಧುಗಿರಿಲೇ ಕೂಟ ಮಾಡಿ ಮಾಗಡಿಗೆ ಹಾಕಿ ವಾಪಸ್ ಬಂದಿರೋದಾ?
ಹೌದು ಸರ್.
ಓಕೆ, ಇವೇನು ಬೆಲೆ ಹೇಳ್ತಾಯಿದ್ದೀರಾ ಜೊತೆನೆ?
1.30 ಹೇಳ್ತೀವಿ.
1.30. ಓಕೆ, ಬನ್ನಿ ಹಂಗೆ ಇವು ಎಬ್ಬರಿಸಿ. ಅಣ್ಣ, ಇವಕ್ಕೆಲ್ಲ ತಿಂಡಿ ಎಲ್ಲ ಯಾವ ಥರ ಮಾಡ್ತೀರಾ?
ನಾವು ಚಕ್ಕೆ ಬೂಸ ರವೆ ಬೂಸ ಕೊಡ್ತೀವಿ.
ಹಾಂ,
ಮನೇಲಿ ಯಾವನ ಸಣ್ಣ ಪಣ್ಣವಿದ್ರೆ ಹಾಲು ಹಾಕ್ತೀವಿ.
ಹಾಲು ಹಾಕೋತೀರಾ?
I
okay, ಇವಾಗ ಟೋಟಲ್ಲು ಅಲ್ಲಿಗೆ 3 ಜೊತೆ ಒಂದು ಒಂಟಿ ತುಂಬ್ಕೊಬಂದಿದ್ದೀರಾ.
ಹೌದು ಸರ್.
ಪ್ರತಿ ಸರಿನೂ ಎಲ್ಲೇ ಜಾತ್ರೆ ನಡೆದ್ರು ಎಲ್ಲ ಕಡೆಗೂ ಹೋಗ್ತೀರಾ ನೀವು?
ಹಾಂ, ಹೋಯ್ತು ಸರ್.
ಎಲ್ಲ ಕಡೆಗೂ ಹೋಗ್ತೀರಾ, ಎಲ್ಲ ಕಡೆಗೂ ಬರ್ತೀರಾ. ಓಕೆ, ಆಗ ಒಂದು ವೇಳೆ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿರ್ತಕ್ಕಂಥವ್ರು ಈ ದನ ಬೇಕು ಅಂದರೆ ಕೊಡ್ತೀರಾ ನೀವು?
ಹೌದು ಸರ್.
ಓಕೆ, ನಿಮ್ಮ mobile number?
74 74 83 14 67 07.
7 7 4 8 3 1 4 6 7 0 7. Okay, ನೋಡಿ ಸ್ನೇಹಿತರೆ, ಇವರು ನಮ್ಮ ಮಾಗಡಿ ಕಡೆಯವರು, ನಮ್ಮ ತಾಟ್ನವರೇ ಹೇಳ್ಬೇಕು ಅಂತಂದರೆ. ಏನೋ ಒಂದು 4 ಜೊತೆ ದನ ಕರ ಕೂಟ ಮಾಡಿಕೊಂಡು ಏನೋ ಅವ್ರಿಗೂ ಏನೋ ಸಿಕ್ಕಿದಷ್ಟಾರು ಸಿಗಲಿ ಅಣ್ಣ, ನಮಗೇನು ತೊಂದರೆ ಏನಿಲ್ಲ, ಏನು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತೇನಿಲ್ಲ, ಏನೋ ಒಂದು 500,000 ನಮಗೂ ಸಿಕ್ಕಿದ್ರೆ ಸಾಕು ಅನ್ನೋ ಲೆಕ್ಕಾಚಾರಕ್ಕೆ ಕೂಟ ಮಾಡಿದ್ದಾರೆ. ಒಂದು 7-8 ಕರುಗಳನ್ನ ಕೂಟ ಮಾಡಿ ಇವತ್ತು ತಗೊಂಬಂದು ಬಡವನಹಳ್ಳಿ ಜಾತ್ರೆಯಲ್ಲಿ ನಿಲ್ಲಿಸಿದ್ದಾರೆ. ತುಂಬ ಒಂದು ಖುಷಿ ಆಗ್ತಿದೆ. ಯಾಕೆಂದರೆ ನಮ್ಮ ರೈತರು ಇಲ್ಲಿವರೆಗೂ ಬಂದಿದ್ದಾರೆ ಅಂದರೆ, ಒಂದು ದನ ಇದೆ ಅಂತಂದರೆ ಎಲ್ಲಿ ಗಂಟೆ ಬೇಕಾದರೂ ಹೋಗ್ತೀನಿ ಅನ್ನೋದಕ್ಕೆ ಇದು ನಮ್ಮ ರೈತರ ಸಾಕ್ಷಿ. ಓಕೆ ಅಣ್ಣ, ಯಾರಾದರೂ ಫೋನ್ ಮಾಡಿದ್ರೆ ದಯವಿಟ್ಟು ಅವ್ರಿಗೆ ಮಾತಾಡಿ ಆದಷ್ಟು ಕರ ಕೊಡಿ.
ಹೌದು ಸರ್.
ಈಗ ನಾರಾಯಣ ಅಣ್ಣನೂ ನಿಮ್ಗೆ ಗೊತ್ತಿರೋರೇ, ಅದೇ ಪಕ್ಕದೂರವರು ಅಂತ ಹೇಳ್ತಾ ಇದ್ದೀರಾ.
ಹೌದು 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 ಹೌದು. ಹಾಂ,
ಸೊ ಏನೋ ಒಂದು ದೇವ್ರು ಒಳ್ಳೇದು ಮಾಡಲಿ. ಓಕೆ, thank you ಅಣ್ಣ.
ಸರಿ.
ಪುಕ್ಸಟ್ಟೆ ಕೊಟ್ಟಿದ್ದ ಎಣ್ಗರನೇ ಇದೆ ತಿರ್ಗಾ ಇದು.
ಯಜಮಾನ್ರೆ, ಯಾವ ಕಡೆಯವರು?
ಬೊಮ್ಮಗನಹಳ್ಳಿ.
ಎಲ್ಲಿ ಬರ್ತದದು?
ಒಳ್ಳೆ ಆಚೆ, ಒಳ್ಳೆ ಆಚೆ.
ಎಲ್ಲಿ? ಹೌದಾ? ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಇಲ್ಲ, 40 ಎಲ್ಲ ಒಂದು 35 ಆಗಲ್ಲ.
ಒಂದು 35 ಕಿಲೋಮೀಟ್ರ್ ಆಗುತ್ತೆ.
35 ಕಿಲೋಮೀಟ್ರು. ಅಲ್ಲಿಂದನೂ ಚೇರಿ ಇಬ್ರು ನೀವು ಅಲ್ಲಿಂದನೇ ಮನೆಯಿಂದನೇ ಎತ್ಕೊ ಬಂದ್ಬಿಟ್ರಾ?
ಇಲ್ಲ ಇಲ್ಲ, ನಮ್ಗೆ ಈ ಊರಾಗ ಯಾರು ಕೊಡಲ್ಲ.
ಹಾಂ, ಚೇರ್ ಇಲ್ಲ ಇಲ್ಲ ತಗೊಂಡು ಚೇರು.
ಓ ಹಂಗೆ. ಓ ಹಳೆ ಹುಲಿಗಳಲ್ವಾ, ಅದಕ್ಕೆ ಹಳೆ ಹುಲಿಗಳು.
ಇಲ್ಲೇ ನಾವು ಇಲ್ಲೇ ಇದ್ದಾರಲ್ವೇ, ಅದಕ್ಕೆಲ್ಲ
ಹಾಂ ಹಾಂ.
ಹಳೆ ಹುಲಿಗಳು.
ಉಂಬಕ್ಕೆ ಕೇಳಿದ್ರೆ ಉಂಬಕ್ಕೆ ಕೊಡ್ತಾರೆ.
ಎಷ್ಟು ವರ್ಷದಿಂದ ಜಾತ್ರೆ ಕಟ್ತಾ ಇರೋದು ನೀವು?
ನಾವು
ಹಾಂ,
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ದನಿನ ಜಾತ್ರೆ?
ನಾನು ಸುಮಾರು 70ನೇ 69 70ನೇ ಇಸ್ವಿಯಿಂದಲೂ ಕಟ್ಟಿದ್ದೀನಿ.
ಒಂದು 10 15.
69 70ನೇ ಇಸ್ವಿಯಿಂದನೂ ಕಟ್ಕೊಂಡ್ ಬಂದಿದ್ದೀರಾ.
ಬರೇ ಬೀಜದೋರಿ, ಹಸಿ ಬಿಡವು ಇದು ನೋಡ್ರಿ.
ಬರೇ ಬೀಜದೋರಿ. ಇವಾಗ ಯಾವ್ದು ಕಟ್ಟಿದ್ದೀರಾ? ಹಾಂ, ಬೀಜದೋರಿಗಳು.
ಹಾಂ,
ಓಕೆ, ನಿಮ್ಮ ಹತ್ರ ಬರ್ತೀನಿ ರೀ. ಯಜಮಾನ್ರೆ, ನೀವು ಎಷ್ಟು ಜೊತೆ ಕಟ್ಟಿದ್ದೀರಾ?
ಹಾಂ, ನಾವು ಒಂದು ಸುಮಾರು ಒಂದು 20-25 ವರ್ಷ ಕಟ್ಟಿದ್ವಿ.
ಕಟ್ಟಿದ್ದೀರಾ. ಇವಾಗ ಈ ಜಾತ್ರೆಗೆ ಎಷ್ಟು ಜೊತೆ ಬಂದವೆ ನಿಮ್ಮವು?
ನಮಗೆ ಒಂದು ಜೊತೆ ಎರಡು ಜೊತೆ.
ಓ, ಅವನ ಜೊತೆ ಕಟ್ಸು, ಇವನ ಜೊತೆ ಓರಿ, ಎರಡು ಜೊತೆ.
ಹಾಂ
ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ನಿಮಗೆ?
ಹ್ಞೂ,
ಹಾಂ, ಬೇಕಾ?
ಕಲೆ
ಕಲೆ ಇದ್ದಿರ್ಬೇಕಣ್ಣ, ಬಿಡೋಕ್ಕಾಗಲ್ಲ.
ಹಂಗೆ
ಇವಾಗ ಕಟ್ಕೊಂಡ್ರೆ ಅದು ಪ್ರಾಣಿ ಬಿಡೋಕ್ಕಾಗಲ್ಲ.
ಹಂಗೆ ಒಟ್ಟಿನಲ್ಲಿ ಏನೇ ಮಾಡಿದ್ರು ದನ ಇರಬೇಕೀಗ.
ಹಾಂ, ದನ ಇರಬೇಕು. ಸುಮ್ಮನೆ ಮನೆ ಮುಂದಾದ್ರೂ ಇರ್ಬೇಕು ನಮಗೆ.
ಓಕೆ, ಇವಾಗ ಈ ಜಾತ್ರೆ ಎಷ್ಟು ದಿನ ನಡೀತದೆ?
ಇದು ಒಂದು ಈಟ್ ಹೆಚ್ಚು ಕಮ್ಮಿ ಒಂದು ವಾರ,
ಒಂದು ವಾರ. ಕಡಿಮೆ ಇಲ್ಲ ಅಂದರೆ ಒಂದು 5 ದಿನಾರು ನಡೆದೇ ನಡೀತದೆ.
ವಾರ ಗ್ಯಾರಂಟಿ.
ಗ್ಯಾರಂಟಿ 5 ದಿನ ನಡೀತೈತ್ರಿ.
5 ದಿವಸ ಖಚಿತ.
5 ದಿನ
ಆಮ್ಕಿಂದ ಹೋಗ್ತಾ ಇರ್ತೈತೆ, ಬರ್ತಾ ಹೋಗ್ತಾ.
ಹೋಗ್ತಾ ಇರ್ತಾರೆ. ಪ್ರತಿ ವರ್ಷದಂಗೆ ಈ ವರ್ಷ ವ್ಯಾಪಾರ ಚೆನ್ನಾಗಿದೆಯಾ ಇಲ್ವಾ?
ಪರವಿಲ್ಲ, 5 ಅಡ್ರ ಪರವಿಲ್ಲ,
ಆಯ್ತು,
ಇರೋದ್ರಲ್ಲಿ ಪರವಾಗಿಲ್ಲ. ಓಕೆ, ಇವಾಗ ಈಗ ಏನಾದರೂ ಇಲ್ಲಿ ಮಾರಲಿಲ್ಲ ಅಂದರೆ ಯಾರಾದರೂ ಫೋನ್ ಮಾಡಿದ್ರೆ ದನ ಕೊಡ್ತೀರಾ?
ಕೊಡ್ತೀವಿ.
ಹ್ಞೂ ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
96 18 71 63 97 7.
96 18 71 63 97.
ಹ್ಞೂ ಹಾಂ.
ನೋಡಿ ಸ್ನೇಹಿತರೆ, ಇವರು ಈ ತಾತರವು ಇವೇನೆ ನೋಡಿ. ಇಷ್ಟು ವಯಸ್ಸಾದ್ರೂ ಅವರು ಈಗಲೂ ದನ ಸಾಕೋದನ್ನ ಬಿಡಲಿಲ್ಲ. ತುಂಬ ಒಂದು ಖುಷಿ ಆಗ್ತಿದೆ. ಯಾಕೆ ಅಂದರೆ ಈ ವಯಸ್ಸಲ್ಲೂ ಕೂಡ ಅವರು ದನ ಸಾಕಬೇಕು ಅನ್ನೋ ಒಂದು ಕಲೆ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. Okay, thank you. ನೋಡಿ ಸ್ನೇಹಿತರೆ, ಬಡವನಹಳ್ಳಿ ಜಾತ್ರೆಗೆ ಬಂದಿದ್ದೀವಿ. ಈ ಕಡೆ ಬೀಚ್ದವ್ರು ಯಾವ ಥರ ಇರ್ತವೆ, ಯಾವ ಥರ ಕೊಂಬು ಮಾಡಿರ್ತಾರೆ, ಯಾವ ಥರ ಓರಿನ ಸೆಲೆಕ್ಷನ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಿಂಪಲ್ಲು. ನೋಡಿ, ನೋಡ್ತಾ ಇರ್ಬೋದು ಯಾವ ಥರ
ಇಬ್ಬರು ಸಣ್ಣವ.
ಓರಿನ ಸೆಲೆಕ್ಷನ್ ಮಾಡ್ತಾರೆ ಅಂತ. ಹೇ, ನೋಡ್ತಾ ಇರ್ಬೋದು, ಈ ಓರಿಗೆ ಎರಡು ಕಡೆಗೂ ಗುಂಡಿಗೆ ಸುಳಿ ಅದೆ. ನೋಡ್ತಿರೋ ಓರಿಗೆ ಇದಕ್ಕೆ ಯಾವುದೇ ಸುಳಿ ಇಲ್ಲ. ನೋಡೋಣ, ಹಾಗೇನೆ ಎಲ್ಲವೂ ಕೂಡ ತೋರಿಸ್ತಾ ಬರ್ತೀನಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಿಳಿ ಕಚ್ಚೆದನ ಯಾವ ಲೆಕ್ಕದಲ್ಲಿ ನಡ ಬುಡಾದೆ ಅಂತ. ಈ ಕಡೆ ಬೀಚ್ ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ ಹೇಗೆ ಎಲ್ಲ ಕೇಳೋಣ ಬನ್ನಿ. ಅಣ್ಣ ಮೊದಲಿಗೆ ನಮಸ್ಕಾರ, ತಮ್ಮ ಹೆಸರು, ನಿಮ್ಮೂರು, ಅಡ್ರೆಸ್ ಎಲ್ಲ ತಿಳಿಸ್ಕೊಡಿ ನಮಗೆ.
ಹಾಂ, ನಮ್ಮ ಹೆಸರು ರಂಗನಾಥ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ,
ಓಕೆ.
ಅದೇ ಹೋಬಳಿ.
ದೊಡ್ಡೇರಿ ಹೋಬಳಿ, ಭೀಮಕುಂಟೆ.
ಹಾಂ, ಊರು.
ಹಾಂ,
ಅಣ್ಣ ನೀವು ಎಷ್ಟು ವರ್ಷದಿಂದ ನೀವು ಬೀಜದೋರಿ ಕಟ್ತಾ ಇರೋದು?
ನಾವು ನಮ್ಮ ತಾತನ ಕಾಲದಿಂದ.
ತಾತನ ಕಾಲದಿಂದ ಕಟ್ತಾ ಇದ್ದೀರಾ.
ಹಾಂ ಹಾಂ ಹಾಂ
ನಿಮ್ಮ ಕಡೆ ಈ ಕೊಂಬನ್ನು ಪೂರ್ತಿ ಹಿಂಗೆ ಒಂತಕ್ಕೆ ತಳ್ಳಿಬಿಟ್ಟು ಇರ್ತೀರಲ್ಲ, ಯಾಕೆ?
ಹಾಂ. ನಮಗೆ ಅದೇ ನಮಗೆ ಅಂದ ತೋರೋದು.
ನಮಗೆ
ಈ ಬೂರೆ ಉದ್ದ ತೋರಿಸ್ತೈತೆ.
ಹಾಂ
ಅರ್ವ ಇದ್ದರೆ ನಮಗೆ ಸರಿ ಹೋಗಲ್ಲ.
ಹಾಂ
ನಮಗೆ ಕಿರುಬೂರಿಗೆ ಇರಬೇಕು, ತಲೆ ಸಣ್ಣ ಇರಬೇಕು.
ಹಾಂ
ಅದರಿಂದ ನಾವು ಹತ್ತಕ್ಕೆ ಇಕ್ಸೋದು.
ಅಲ್ಲ, ಈಗ ಯಾಕೆ ಅಂದರೆ ನಮ್ಮ ಮಂಡ್ಯ, ಮದ್ದೂರು, ರಾಮನಗರ, ಮಾಗಡಿ, ಕನಕಪುರ, ಮೈಸೂರು ಈ ಎಲ್ಲ ಬಂದು
ನಾವು ಆ ತಲೆ ಹಿಡ್ಕೊಬಂದ್ರೂ ನಾವು ನಮ್ಮ ತಲೆಗೆ ನಾವು ಮಾಡ್ಕೊಂಬೋದು.
ತಿರ್ಗಾ ಮತ್ತೆ ವಾಪಸ್ಸಿದೆ.
ಹಾಂ,
ಏನು ವಿಚಾರಕ್ಕೋಸ್ಕರ ನೀವು ಆ ಥರ ಒತ್ತು ಕೊಡ್ತೀರಾ
ಖುಷಿ ನಮಗೆ.
ನಮ್ಮ ನಮ್ಮ ಮಧುಗಿರಿ ತಾಲೂಕು, ಸಿರಲ್ಲ ತಾಲೂಕೆಲ್ಲ ಇದೇ ಲೈಕ್ ಮಾಡೋದು ನಾವು.
ಇದನ್ನೇ?
ಹಾಂ
ಅಂದರೆ ಇವಾಗ ನೀವು ಯಾವುದೇ ದನ ತೊಗೊಬಂದರು ನಮ್ಮ ಕಡೆಯಿಂದ ತಂದ್ರೂ ಕೊಂಬಿಂಗಿದ್ದು ಅಂದರೆ ಅದನ್ನು ಹೊಡೆದು ಮತ್ತೆ ಇದೇ ಥರನೇ ಮಾಡೋದು,
ಹಾಂ ಹಾಂ, ಹೌದು.
ಇದೇ ಥರ ಕೊಂಬು ಮಾಡ್ತೀರಾ. ಓಕೆ. ಅಣ್ಣ ಇವಾಗ ಹೊರಗಡೆಯಿಂದ ತಂದಂಥ ದನಗಳಿಗೂ ಕೂಡ ನೀವು ಕೊಂಬ ಹೊಡೆದ್ಬಿಟ್ಟು ನೆಟ್ಟಗೆ ಮಾಡ್ಕೊಂತೀರಾ.
ಹಾಂ,
ಅದರಿಂದ ಏನು ಮೂತಿ ಏನು ಡಿಫ್ರೆನ್ಸ್ ಕಾಣುತ್ತೆ ನಿಮಗೆ?
ಉದ್ದ ಕಾಣಿಸ್ತೈತಿ, ಉದ್ದ.
ಹಾಂ ಹಾಂ,
ಬೂರೆ ಈ ಥರ ಇದ್ರೆ ನಮಗೆ ವಾಣದ ತಲೆ ಬೂರೆ ಕಂಡಂಗೆ ಕಾಣಿಸ್ತೈತಿ.
ಕೋಣನ ತಲೆ ಬೋಲ್ಟಂಗೆ
ಇದ್ದಾಗ ಮೂತಿ ಕೊಂಬಿಗೂ ಮೂತಿಗೂ ಸ್ವಲ್ಪ
ಉದ್ದ ಕಾಣುತ್ತೆ
ಉದ್ದ ಬರುತ್ತೆ.
ಆ ಥರ. ಅಣ್ಣ ನೀವು ಬೀಜದೋರಿ ಸೆಲೆಕ್ಷನ್ ಮಾಡಬೇಕಾದ್ರೆ ಯಾವ ಥರ ಬಣ್ಣದ ಹೋರಿಗಳನ್ನ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ನಮಗೆ ಇದೇ ಬಣ್ಣ, ರೂಪಾಯಿ ಬಣ್ಣದೋರಿ.
ಇದೇ ಬಣ್ಣ, ರೂಪಾಯಿ ಬಣ್ಣದ ಹೋರಿನೇ ನೀವು ಜಾಸ್ತಿ ಲೈಕ್ ಮಾಡೋದು, ಇದೇ ಬಣ್ಣದ ಹೋರಿನೇ, ಬೇರೆ ಬಣ್ಣದವು ಜಾಸ್ತಿ ಇದು ಮಾಡಲ್ಲ.
ಹಾಂ, ಇದೇ ಬಣ್ಣದವೆ.
Hallikar ಜಾತಿ.
ಹಳ್ಳಿಕಾರ್ ಜಾತಿ. ಅಣ್ಣ ಟೋಟಲ್ ನಿಮ್ಮ ಹತ್ರ ಎಷ್ಟು ಹೋರಿಗಳಿದೆ ಇವಾಗ?
ಈಗ 1 2
ಎರಡೇ ನಮ್ಮ ಹತ್ರ.
ಎರಡು. ಈ ಮೊದಲನೇ ಹೋರಿ ಯಾರ್ದಣ್ಣ ಇದು?
ಅದು ನಂದೇ.
ಇದು ನಿಮ್ಮದೇ. ಅಲ್ಲಿ ಏನಾಗತ್ತಣ್ಣ ಈಗ?
ಇನ್ನೂ ಮಾಡಿಲ್ಲ, ಬಿಡ್ತಾ ಇದ್ದೀವಿ.
ಈಗ ದನಿನ ಮೇಲೆ ಬಿಡ್ತಾ ಇದ್ದೀರಾ ಆಲ್ರೆಡಿ? ಆಲ್ರೆಡಿ ದನಿನ ಮೇಲೆ ಬಿಡ್ತಾ ಇದ್ದೀರಾ.
ಅದು ಬಿಡ್ತಾ ಇದ್ದೀವಿ, ಎರಡು ಮಾಡೈತಿ, ಎರಡಲ್ಲು.
ಇದೇನು ಮಲ್ಲಾಗೈತಣ್ಣ? ಎರಡಲ್ಲು. ಇವೆರಡೂ ನಿಮ್ಮವು. ಇವಾಗ ಇವೆರಡೂ ದನಿನ ಮೇಲೆ ಬಿಡ್ತಾ ಇದ್ದೀರಾ.
ಹ್ಞೂ,
ಈ ಕಡೆ ಎಲ್ಲ ಏನು ಚಾರ್ಜ್ ಮಾಡ್ತೀರಾ ದನಿಗೆ?
ಒಂದು ಹಸಿಗೆ 500 ರೂಪಾಯಿ.
500 ರೂಪಾಯಿ. ನಮ್ಮ ಕಡೆ ಏನು ಚಾರ್ಜ್ ಮಾಡ್ತಾರೋ ಅದೇ ಥರನೇ ನಿಮ್ಮಲ್ಲೂ ಇಲ್ಲಿ. ಅಣ್ಣ ಇವಕ್ಕೆಲ್ಲ ತಿಂಡಿ ಏನು ಮಾಡ್ತೀರಾ, ಯಾವ ಥರ ಒದಗಿಸ್ತೀರಾ, ಏನು ತಿಂಡಿ ಕೊಡ್ತೀರಾ?
ನಾವು ನುಚ್ಚಕ್ಕಿ, ಕೇಸರಿ ತೌಡು, ಹಿಂಡಿ, ಬೂಸ.
ಹಾಂ,
ಚಕ್ಕೆ ಬೂಸ,
ಹಲೋ. ಹಾಂ,
ಚಕ್ಕೆ ಬೂಸ.
ಚಕ್ಕೆ ಬೂಸ ಆ ಥರ ಕೊಡ್ತೀರಾ. ಅಲ್ಲ ಅಕ್ಕಿ ಕೊಟ್ಟರೆ ಕಾಲು ಕೂತ್ಕೋತವೆ ಅಂತಾರೆ ಮತ್ತೆ.
ಅಂದ್ರೆ ಬಣ್ಣ ಬರ್ಬೇಕು ಅಂದ್ರೆ ನಾವು ಅಕ್ಕಿ ಹಾಕ್ಲೇಬೇಕು.
ಹಾಂ, ಅಕ್ಕಿ ಹಾಕ್ಲೇಬೇಕು. ಓಕೆ ಅಣ್ಣ, ಇವಾಗ ಈ ಕಡೆ ಎಲ್ಲ ನೀವು ಈ ಥರ ದನಗಳು ಕಟ್ಕೊಂಡು ಈ ಥರ ಮಾಡ್ತಾ ಇರ್ತೀರ. ನೀವು ಹೊರಗಡೆ ಹೋದಾಗ ತರಬೇಕು ಅಂದಾಗ ಯಾವ ಥರ ನೀವು ಯೋಚನೆ ಮಾಡ್ತೀರಾ ನಿಮ್ಮ ಲೆಕ್ಕಾಚಾರಕ್ಕೆ?
ನಮ್ಮ
ನಮ್ಮ ಲೆಕ್ಕಾಚಾರಕ್ಕೆ ಆಗ ನಾವು ಇಟ್ಕೊಬಾರ್ದು.
ಇಲ್ಲ ಅಂದರೆ ಇಲ್ಲ.
ಲೆಕ್ಕಾಚಾರಕ್ಕೆ ಎಲ್ಲ ಕರೆಕ್ಟಾಗಿರ್ಬೇಕು. ಮಾಂಸ ಇಲ್ದಿರೂ ಭಯವಾಗಿಲ್ಲ.
ಹಾಂ,
ಸಾಕಿರೆ ಒಂದು ದಿನ ಓರಿ ಅನ್ನಿಸ್ಕೊಂತೈತೆಂಬ ಒಂದು ನಮ್ಮ ಮನ್ಸಿಗೆ ಅನ್ಸಿರೆ ಹಿಡ್ಕೊಂತೀವಿ.
ಹಿಡ್ಕೋತೀರಾ ಹಂಗೆ. ಎಲ್ಲಾಗೋದಕ್ಕಿಂತ ಮುಂಚಿತವಾಗಿ ದನಿನ ಮೇಲೆ ಬಿಡ್ತಾ ಇದ್ದೀರಲ್ಲ, ಮುಂದೆ ಒಂದಿನ ಓರಿ ಡ್ರಾಪ್ ಆಗಲ್ವಾ?
ಹಾ,
ಡ್ರಾಪ್ ಆಗುತ್ತೆ ಆಗುತ್ತೆ ಆಗುತ್ತೆ.
ಏನಿಲ್ಲ. ಅದು ಒಂದು ವರ್ಷ ಬಿಟ್ಟಿದ್ದೀವಿ ಲಾಸ್ಟ್ನೇದ.
ಹಾಂ
ಒಂದು ವರ್ಷ ಅಲ್ಲಿ ಮಾಡ್ಕಿಂತ ಮುಂಚೆ ಒಂದು ವರ್ಷ.
ಹಾಂ
ಹಾ, ಮೊನ್ನೆ ಒಂದು ತಿಂಗಳಾಗೈತೆ.
ಅಣ್ಣ, ನಾವು ಏನಕ್ಕೆ ಕೇಳ್ತಾ ಇದ್ದೀವಿ ಅಂದರೆ ಈ ಮಾತನ್ನ, ಇವಾಗ ಯಾವತ್ತೇ ಆಗಲಿ ಒಂದು ದನ ಓರಿ ಮೇಲೆ ತುಳಿತದೆ ಅಂದರೆ ಎರಡಲ್ಲಾದ್ಮೇಲೆ ದನ ಮೆಟ್ಟಿದ್ರೆ ಕಡೆ ಲಾಸ್ಟ್ವರೆಗೂ ದನ ನಿಂತ್ಕೋತದೆ.
ಒಳ್ಳೇದು.
ಇಲ್ಲ ಅಂದರೆ ಆರಲ್ಲಿ ದಾಟ್ತಿದ್ದಂಗೆ ಓರಿ ದನಿನ ಮೇಲೆ ನಿಂತೋಯ್ತದೆ. ಆವಾಗ
ನಾವು ಅಂಥದ ಕೈಕಮ್ಮಲ್ಲ.
ಅಲ್ಲ, ಆದರೂ ಬೇರೆಯವ್ರ ಮನೆ ಕೊಟ್ಟಾಗಾದರೂ ಅವ್ರವ್ರು ಯೋಚನೆ ಮಾಡಬೇಕಲ್ಲ.
ಹಾ,
ಅವಾಗ ಏನು ಮಾಡ್ತೀರಾ? ಹುಚ್ಚಳೆಣ್ಣೆ ಉಯ್ರಿ ಅಂತ ಹಳೆ ಕಾಲದಲ್ಲಿ ಹೇಳ್ಕೊಟ್ಟವ್ರೆ, ಹುಚ್ಚಳೆಣ್ಣೆ ಉಯ್ತಾರೆ.
ಅದಕ್ಕೆಲ್ಲ ಒಳ್ಳೊಳ್ಳೆ ಫುಡ್ಡು,
ಎಲ್ಲಿ ಫುಡ್ ಕೊಡ್ತೀರಾ ಈಗ ಅಲ್ಲಾಗೋದಕ್ಕೆ?
ಮೊಟ್ಟೆ, ಹಾಲು ಎಲ್ಲ ಕೊಡ್ತಾ ಇರಲ್ವಾ?
ಅಲ್ಲ ಅಣ್ಣ, ಈಗ ಹಳೆ ಕಾಲದಲ್ಲಿ ನೀವು ಎಲ್ಲ ಚೆನ್ನಾಗಿ ಮೇಯಿಸ್ತಿದ್ರಿ, ಒಳ್ಳೆ ತಿಂಡಿ ಇತ್ತು.
ಹಾ,
ಅವಾಗ ನೀವೆಲ್ಲ ಏನು ರವೆ ಬೂಸ ಕೊಡು, ಚಕ್ಕೆ ಬೂಸ ಕೊಡು ಏನಿರಲಿಲ್ಲ, ಸರಿನಾ? ಅವರೇ ಸೊಪ್ಪು ಕೂದಾಕರಿ, ಹುಳ್ಳಿಕಾಯಿ ಕೂದಾಕರಿ, ಜೋಳದ ಕಡ್ಡಿ ಕುಯ್ದಾಕರಿ, ಅದರಲ್ಲೇ ದನ ಮೇಯ್ಸ್ಕೊಂಬರ್ತಿದ್ರಿ.
ಸೆಪ್ಪೆ ಇಕ್ಕು, ಅವರೇ ಸೊಪ್ಪು ಕೊಯ್ಯೋದಾಕು, ಹುಚ್ಚೆಳ್ಳು ಗಿಡ ಕೊಯ್ಕೊ ಬಂದಿಕ್ರಿ.
ಹಾಂ, ಇವಾಗೆಲ್ಲ ಏನು ಮಾಡ್ತಾರೆ? ತಿಂಡಿ ಕೊಡಬೇಕು, ಒಳ್ಳೊಳ್ಳೆ ಫುಡ್ ಕೊಡಬೇಕು.
ಇವಾಗೆಲ್ಲ ತಿಂಡಿ.
ಆ ಥರ ಬಂದಾಗ ನಾಳೆ ದಿನ ದನ ಆರಲ್ಲಿಗೆ ಬತ್ತಿದಂಗೆ ನಿಂತೋದ್ರೆ ಆವಾಗ ಬೇರೆಯವ್ರು ಏನು ಮಾಡ್ತಾರೆ?
ಹಾಂ
ಆವಾಗ ಕಟಾವ್ಗೋಯ್ತದೆ ದನ.
ಬೇರೆಯವ್ರಿಗೆ ಏನು ಹೇಳ್ತೀವಿ ನಾವು ಅಂದರೆ, 10 ವರ್ಷ ಬರಲಿ ಮುಸ್ ನೋಡಲ್ಲ, ಹೋದ್ ಮಕ್ಕೆ ಆಗಿರ್ತೈತೆ ಅಂತ ಸುಳ್ಳು ಹೇಳಿ ಕೊಟ್ಬಿಡ್ತೀವಿ.
ಹ್ಞೂ ಹಾಂ
ತಗೊಂಡೋದನು ಮುಸ್ ನೋಡಿ ಮುಸ್ ನೋಡಿ ತಗೊಂಡೋಗ ಬಾಜು ಕೊಡ್ತಾರೆ ಅಷ್ಟೇ ಅಷ್ಟೇ.
ಅಣ್ಣ, ಅವು ಕೆಪಾಸಿಟಿ ಎಲ್ಲ ಆರಲ್ಲಿ ಅಷ್ಟೇ ನಾವು.
ಆರಲ್ಲು
ಹಾಂ
ಆಮೇಲೆ ನಾವು ಇಕ್ಕೊಂಬಕ್ ಹೋಗಲ್ಲ.
ಬಗಿತೈತಿ
ಹಾಂ, 1.5 ಲಕ್ಷ ಭಾಳ 60, 70, 1 ಲಕ್ಷನೇ ಆಗಲಿ
ಹ್ಞೂ
ಬಿಸಾಕತಿ
ಸಾಕಾಗ್ತಾ ಇರೋದು.
ಆರಲ್ಲಾದ್ಮೇಲೆ ನಿಮ್ಮ ಹತ್ರ ಹೋರಿಗಳಿಗೆ ಬೆಲೆ ಇರಲ್ಲ
ಇಚ್ಛೆ
ನಾವು ಇಕ್ಕಮಲ್ಲ.
ಆ ಥರ. ಓಕೆ.
ಇವಾಗ ಕೆಲಸ ಆಗಲಿ, ನಿನ್ನ ಗಾಡಿ ಆಗಲಿ, ಯಾತನ ಹೊಡ್ಕ ಕೆಲಸ ಮಾಡ್ತೀವಿ.
ಹ್ಞೂ ಅಣ್ಣ, ಇದರಲ್ಲೂ ಕೆಲಸ ಮಾಡ್ತೀರಾ?
ಹ್ಞೂ, ಈಗ ಲಾಸ್ಟ್ ಇನ್ನ ನಾವಿನ್ ಸಾಕಲ್ಲ.
ಹಾಂ
ನಾಳೆ ಇನ್ನು ಬಡನಹಳ್ಳಿ ಜಾತ್ರೆ ಇನ್ನು 3 ತಿಂಗಳೈತೆ ಎಂಬವರೆಗೂ ಜಜ್ಜಾಗ್ತಾ ಇರೋದೆ.
ಹಾಂ,
ಹಾಂ,
ಹೊಲ ಹೊಲ್ದಾಗ.
ಅಂದರೆ ಉಳುಮೆನೂ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ಬೀಜದೋರಿ ಮಾಡ್ಕೊಂಡಿರೋದು, ಇದರಲ್ಲೇ ಎಲ್ಲ ವ್ಯವಸಾಯ ಮಾಡೋದು.
ಹೌದು.
ಸುಮ್ಮನೆ ಓರಿ ಎತ್ತಿಸ್ಬಿಟ್ಟು ಸುಮ್ಕ ಬಿಟ್ರೆ ಪಾಡೇನು ವ್ಯವಸಾಯ ಮಾಡೋರು.
ಅಂದರೆ ನೀವು ನಮ್ಮ ಥರ ನಮ್ಮ ಕಡೆ ಮಾಡ್ದಂಗೆ ಹೋರಿಗಳನ್ನ ಬೀಜದೋರಿಗಳನ್ನ ಸಾಕಾಟ ಮಾಡಿಕೊಂಡು ಬರೀ ದನಿನ ಮೇಲೆ ಬಿಡೋ ಪರ್ಪಸ್ ಮಾತ್ರ ಇಲ್ಲ, ನಿಮ್ದೇನಿದ್ರು ವ್ಯವಸಾಯನೂ ಮಾಡಬೇಕು.
ಇಲ್ಲ, ಈಗ ಅವಕ್ಕೆ 1 ಕಿಲೋಮೀಟ್ರ್ ಗಾಡಿ ಇಷ್ಟು ಸೆಕೆಂಡ್, ಇಷ್ಟು ನಿಮಿಷ, ಇಷ್ಟು ಗಂಟೆಗೆ ಹೋಗ್ಬೇಕಂದ್ರೆ ಗಾಡಿಯೊಳಗೆ ರೈಸ್ ಇಕ್ಕಿರ್ರಿ, ಬಿಡ್ತೀವಿ ಬೇಕಾರೆ.
ಹಾಂ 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 ಸಬಾಸ್.
ಹಾಂ.
ಅಣ್ಣ, ಇವೆಲ್ಲ ಯಾವ ಕೋಲ್ ಪಾಠ ಮಾಡಿದ್ದೀರಾ ಇವೆರಡು ನಿಮ್ಮವರ?
ಹಾಂ.
ಯಾವ ಕೋಲ್ಗೆ ಹೋಗ್ತವೆ ಎಡಬಲ?
ಈಗ ಹೆಂಗ ಇದಾವ ಹಂಗೆ.
ಈಗ ಹೆಂಗಿದಾವೆ ಹಿಂಗೆ?
ಹಾಂ.
ಇದು ಎಡ, ಇದು ಬಲ.
ಹಾಂ.
ಅದು ಅಷ್ಟೇ.
ಸಬಾಸ್, ಆದರೂ ಗ್ರೇಟ್ ಕಣ. ಹಾಂ.
ಈಗ ಊಡನ.
ಅಲ್ಲ, ಆದರೂ ವ್ಯವಸಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದು ಖುಷಿ
ಊರಲ್ಲಿ ಗಾಡಿ ಐತೆ.
ಹಾಂ, ನಾನು ತೋರಿಸ್ತೀನಯ್ಯ ಗಾಡಿನ.
ಪಡ್ಬೇಕು ನಾವು. ಹಾಂ,
ಗಾಡಿ ಐತೆ.
ಓಕೆ ಓಕೆ, thank you ಅಣ್ಣ. ಹಂಗಾರೆ ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಇದಲ್ಲೇನಾಗದಣ್ಣ?
ಇದು ಅಲ್ಲ, ನಾಲ್ಕಲ್ಲು.
ನಾಲ್ಕಲ್ಲ ತೋರಿಸಿ, ಡೌಟ್ ಅದೇ.
ಏ ಸಮಯ ಚೆನ್ನಾಗಿದ್ದೀರ?
ಯಾಕಣ್ಣ ಡೌಟು? ಕ್ಲಿಯರ್ ಮಾಡ್ಕೊಳ್ಳಿ.
ಎಲ್ಲ ನಿಮ್ಮವು
ಬಾ ಅಣ್ಣ, ನೀವು ವ್ಯವಸಾಯ ಮಾಡ್ತೀರಾ ಅವ್ರ ಥರನೇ?
ಏನು ಆರಲ್ಲ ಅಣ್ಣ, ನಾವು ಎತ್ಗೋ ಅದರಲ್ಲಿ ಉಳ್ಮೆದ್ರಾಗ ಮಾತ್ರ.
ಹೌದಾ?
ಹಾಂ, ಮಡಕಶಿರ ರಂಗನಾಥ್,
ಗಾಡಿ ಗಿಡಿ ಎಲ್ಲ ಹೊಡೆಯೋದು, ಉಳುಮೆ ಎಲ್ಲ ಮಾಡೋದು ಎಲ್ಲ ಕೆಲಸ.
ಮಡಕಶಿರ ರಂಗನಾಥ ಅಂದರೆ
ಅಣ್ಣ, ಈಗ ದನಿನ ಮೇಲೆ ಬಿಟ್ಟಾಗ ತುಂಬ ರ್ಯಾಶ್ ಆಗ್ಬಿಡಲ್ವಾ ಇದು?
ಏನಕ್ಕಾಗುತ್ತೆ?
ಅಲ್ಲ, ಈಗ ದನಿನ ಮೇಲೆ ಇದ್ದಾಗ ರ್ಯಾಶಲ್ಲಿ ಇರ್ತದೆ, ಉಳುಮೆ ಮಾಡೋಕೆ ಹೋದಾಗ ಅದೇ ಥರ ತೋರಿಸಿದ್ರೆ ಏನು ಮಾಡ್ತೀರಾ?
ಏನು ಮಾಡಲ್ಲ. ಏನಂದ್ರೆ ಅದೇ ಸ್ಪೀಡ್ ಇರುತ್ತೆ,
ಒಂದಿನ 2 ದಿನ.
ಹಾಂ,
ಆದರೆ ಒಡೆಯೋನ್ಗೆ ಧೈರ್ಯ ಇರ್ಬೇಕಷ್ಟೇ.
ಧೈರ್ಯ ಗುಂಡಿಗೆ
ಧೈರ್ಯ ಇರಬೇಕು.
ಧೈರ್ಯ ಇರ್ಬೇಕು,
ಗುಂಡಿಗೆ.
ಓಕೆ ಅಣ್ಣ, ನಿಮ್ಮೂರು?
ಎಲ್ಲರೂ ಒಡೆಯೋಕ್ಕಾಗಲ್ಲ. ನಮ್ಮದು ಮಡಕಶಿರ ಹತ್ರ ಹರೇ ಸಮುದ್ರ ಅಂತ ಹೇಳಿ.
ಓಕೆ ಅಣ್ಣ, ಇವಾಗ ನೀವು ಎಷ್ಟು ವರ್ಷದಿಂದ ಈ ಜಾತ್ರೆ ಮಾಡ್ತಿರೋದು, ಪಡುವನಹಳ್ಳಿ ಜಾತ್ರೆನ
ಅಣ್ಣ, ನಾನು ನನಗೆ ಬುದ್ಧಿ ಬಂದಾಗ್ಲಿಂದನೂ ಬರ್ತಾ ಇದ್ದೀನಿ ಜಾತ್ರೆ.
ಬರ್ತಾಯಿದ್ದೀರಾ?
ಇದೊಂದೇ ಜಾತ್ರೆನೇ, ಮತ್ತೆ ಇನ್ನು ಯಾವ ಜಾತ್ರೆಗೂ ಹೋಗಲ್ಲ.
ನೀವು ಹೋಗಲ್ಲ ಆ ಥರ.
ಹೋಗಲ್ಲ.
ಓಕೆ, ಇವಾಗ ಈ ಓರಿನ ದನಿನ ಮೇಲೆ ಬಿಡ್ತಾ ಇದ್ದೀರಲ್ಲ, ಅಂದಾಜು ಎಷ್ಟು ಹಸುಗಳು ಬಿಟ್ಟಿರ್ಬೋದು ನೀವು?
ಲೆಕ್ಕ ಮಾಡೋಕ್ಕಾಗಲ್ಲ ಅದು.
ಒಂದು ದಿನಕ್ಕೆ ಎಷ್ಟು ಬರ್ಬೋದು?
ಈಗ ಒಂದು ದಿನಕ್ಕೆ ಬರ್ಬೋದು, ಒಂದು ದಿವಸ ಬರ್ದಾನೆ ಇರ್ಬೋದು, ಇಲ್ಲ ಒಂದು ವಾರ ಬರ್ದಾನೆ ಇರ್ಬೋದು. ಅವೆಲ್ಲ ಲೆಕ್ಕ ಮಾಡಲ್ಲ ನಾವು. ಒಂದೊಂದು ಪರ್ಪಸ್ ಏನಂದರೆ ಹಸಿಗಾಗಿನೇ ಕಟ್ಕೊಳ್ಳೋದು. ನಮ್ಗದೊಂದು ಖುಷಿ, ಬೀಜದಲ್ಲಿ ಇರಬೇಕು, ಅದರಿಂದ ಕಟ್ಕೊಂತೀವಿ ಅಷ್ಟೇ.
ಬೀಜದ ಮೇಲೂ ಇರಬೇಕು, ಕೆಲಸನೂ ಮಾಡಬೇಕು, ರೇಸು ಮಾಡಬೇಕು.
ಕೆಲಸನೂ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ಓಕೆ, ಇವಾಗ ಇದು ಮನೇಲಿ ಹೆಂಗಸ್ರು ಮಕ್ಕಳೆಲ್ಲ ಹಿಡ್ಕೊತಾರಾ?
ಏನು ಮಾಡಲ್ಲ ನಮ್ಮ ಮನೇಲಿ ಎಲ್ಲ ಯಾರಾದರೂ ಇಟ್ಕೊಬೋದು.
ಎಲ್ಲರೂ ಹಿಡ್ಕೊತಾರೆ.
ನನಗೂ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರೆಲ್ಲ ಇಟ್ಕೊಂತಾರೆ.
ಹಾಂ, ಆಯೋದ್ ಗೀಯೋದಾಗಲಿ ಬೇರೆ ಏನು ಕೆಟ್ಟ ಕಸಬು ಏನಿಲ್ಲ.
ಏನು ಏನು ಸಾರು ಇಲ್ಲ, ಇಲ್ಲೇ ನೋಡ್ರಿ ಗೊತ್ತಾಗುತ್ತಲ್ಲ, ಅದು ಆಯೋದಾದ್ರೆ ಆಲೆ ಹೆಂಗಿರುತ್ತೆ.
ಓಕೆ ಅಣ್ಣ, ಇವಾಗ ಇದರಲ್ಲೆಲ್ಲ ರೇಸ್ ಎಲ್ಲ ಮಾಡಿದ್ದೀರಾ, ಎಲ್ಲ ಗಾಡೀಲಿ ಹೋಗಿರ್ತೀರಾ ಬಂದಿರ್ತೀರಾ, ಯಾವ್ದಾರು ಗೆದ್ದಿರ್ತಕ್ಕಂಥ ಪ್ರೈಸಸ್ಸು ಏನಾರು ಇದೆ
ಅಣ್ಣ, ನಾವು ಒಂದು ನಿನ್ನ ಹತ್ರ ಸುಳ್ಳು ಹೇಳೋದೇನಿಲ್ಲ, ನಾವು ಹೋಗಿಲ್ಲ ರೀ. ಆದರೆ ನಮ್ಮ ಹತ್ರ ಹೋಗಿರೋರು ತಗೊಂಡೋಗಿರೋರು ಹೋಗಿ.
ತೊಗೊಂಡೋಗಿರೋರು ಅವರೇ
ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಲ್ಲೇ ದುರ್ಗದ ಹತ್ರ ತೋರಣಗಟ್ಟೆ ಕೊಟ್ಟಿದ್ದೆ, ಸುಂಕಪ್ ಸರ್ ಅಂತ ಹೇಳಿ. ಅವರು ಇದರಲ್ಲಿದ್ದಾರೆ, ಅವರು ತಗೊಂಡೋಗಿದ್ರು. ಇಲ್ಲಿಗೆ 3 ವರ್ಷ ಆಗಿದೆ, ಅವ್ರು ಇನ್ನೂ ಈಗಲೂ ಕೊಡ್ತಾ ಇಲ್ಲ, ಇನ್ನು ಈಗಲೂ ಕೊಡ್ತಾ ಇಲ್ಲ.
ಆ ಥರ.
ಕೇಳಿದ್ರೆ ಈಗಲೂ ಕೊಡಲ್ಲ ಅಂತಾರೆ.
ಅಣ್ಣ, ಇವೆಲ್ಲ ನೀವು ಯಾವ ಕಡೆಯಿಂದ ತರೋದು ಸೆಲೆಕ್ಷನ್ ಮಾಡಿಕೊಂಡು?
ಅಣ್ಣ, ನಾವು ಎಲ್ಲಾರು ನೋಡೇ ಇಟ್ಕೊಳೋದು, ನಾವಿನ್ನೇನು ಎಲ್ಲಿಲ್ಲ. ಅದು ಬಂದ್ಬಿಟ್ಟು ದೊಡ್ಡಬಳ್ಳಾಪುರದ ಹತ್ರ ಇಟ್ಕೊಂಡೆ, ದೊಡ್ಡಬಳ್ಳಾಪುರ.
ಹಾಂ, ದೊಡ್ಡಬಳ್ಳಾಪುರ. ಓಕೆ.
ಇದು ಮೈಸೂರು ಕಡೆಯಿಂದ ಇಲ್ಲೇ ಎಲ್ಲೋ ಹಳ್ಳಿಗೆ ಬಂದಿತ್ತು.
ಹಾಂ
ಅಲ್ಲಿಂದ ಬಂದ್ಬಿಟ್ಟು ಈ ಕಡೆ ಎಲ್ಲ ಪಾವಗಡ ತಾಲೂಕು ಹೋಗಿತ್ತು. ಅಲ್ಲಿಂದ ಬಂದ್ಬಿಟ್ಟು ತಿರ್ಗಾ ಈ ಕಡೆಗೆ ಬಂದಿತ್ತು ಕರ್ನಾಟಕ. ತಿರ್ಗಾ ಅಲ್ಲಿಂದ ನಾ ತಗೊಂಡೆ. ಅದು ಕರಿನಾಗಿದ್ದೇನು ನೋಡಿದ್ವಿ.
ಹಾಂ, ಓಕೆ, ಈಗ ಒಟ್ಟಿನಲ್ಲಿ ನಿಮಗೆ ಖುಷಿ ಇದೆ ಅಣ್ಣ.
ಹಾಂ,
ಪ್ರತಿ ವರ್ಷ ಜಾತ್ರೆ ಮಾಡ್ತಿದ್ಕು ಇವತ್ತಿನ ಜಾತ್ರೆಗೂ ಏನಾದ್ರು ನಿಮ್ಗೆ ವ್ಯತ್ಯಾಸ ಅಂತ ಅನಿಸಿದೆಯಾ?
ವ್ಯತ್ಯಾಸ ಅಂದ್ರೆ ಏನು ಇಲ್ಲ ಅಣ್ಣ. ಒಂದು ಹೇಳ್ಬೇಕಂದ್ರೆ ವರ್ಷ ವರ್ಷಕ್ಕೂ ಅದರಲ್ಲಿ ಕಡಿಮೆ ಆಗ್ತಾ ಇದೆ ಜನಸಂಖ್ಯೆದಲ್ಲಿ. ಆ ದನ ಕಟ್ಟ ಅಂಥದ್ದು ಕಡಿಮೆ ಆಗ್ತಾ ಇದೆ. ಅದನ್ನ ಹೆಚ್ಚಿಸ್ಬೇಕು. ಅದು
ಹೆಚ್ಚಿಸ್ಬೇಕು ಅಂದರೆ ಮಕ್ಕಳು ಮರಿಗೆಲ್ಲ ಮನೇಲಿ ದನ ಕಟ್ರಪ್ಪ ಅಂತ ಹೇಳ್ಕೊಡ್ಬೇಕು, ಮಾಡಬೇಕು,
ಅದು ನಾವೊಬ್ಬರೇ ಹೇಳಿದ್ರೆ ಆಗಲ್ಲ. ಈಗ ಅವರು ತಾತವರು ಅವ್ರ ತಾತವರು ಕಟ್ಟಿರ್ತಾರಲ್ಲ, ಮನೆಗಿದ್ದಂಥ ಅವ್ರ ಹಿರಿಯರು ಅವ್ರ ಮಕ್ಳಿಗೂ ಮೊಮ್ಮಕ್ಳಿಗೂ ಹೇಳಿದ್ರೆ ಒಂದ್ ಸ್ವಲ್ಪ ಬೆಳೆಯಕ್ಕೆ ಅವಕಾಶ ಇದೆ.
ಯಾರು ಹೇಳಲ್ಲ ದನ ಕಟ್ಟು ಅಂತ, ಕಟ್ಟೋದಿಲ್ಲ.
ಅವಕಾಶ ಇರ್ತದೆ. ಓಕೆ ಅಣ್ಣ, ಇವಾಗ ನಿಮ್ಮ ಮಾಹಿತಿ ನನಗೆ ತುಂಬ ಇಷ್ಟ ಆಗಿದೆ. ಇವಾಗ ಅದರಲ್ಲೂ ನೀವು ದುಡಿಮೆ ಮಾಡ್ತೀರಾ, ಇದರಲ್ಲಿ ಈಗ ಬರೀ ಓರಿ ಕಟ್ಕೊಂಡು ನಾನು ಓರಿ ಬಿಟ್ಕೊಂಡಿರೋ ಶೋಕ್ದಾರ ಅಂತ ಹೇಳಲ್ಲ, ವ್ಯವಸಾಯ ಮಾಡೋಂಥ ಒಬ್ಬ ರೈತ.
ಈಗ ನಿಮ್ಗೆ ಹಂಗೆ ಬೇಕಾದ್ರೆ ಫೋನ್ ನಂಬರ್ ಕೊಡ್ತೀನಿ, ಈಗಲೇ ಮಾತಾಡ್ರಿ ಅವ್ರ ಹತ್ರ. ನಮ್ಮ ಹತ್ರ ಓರಿ ತಗೊಂಡೋಗಿದ್ದಾರೆ ಅವರು, ಅವ್ರ ಹತ್ರನೇ ಮಾತಾಡ್ರಿ.
ಓಕೆ
ನೀವೇ ಫೋನ್ ಮಾಡಿ.
ಅಣ್ಣ, ಯಾರಾದರೂ ನಮ್ಮ ಸ್ನೇಹಿತರುಗಳಲ್ಲಿ ಯಾರಾದರೂ ವಿಡಿಯೋ ನೋಡೋವಂಥವ್ರು ಈ ಪಡುವನಹಳ್ಳಿ ಜಾತ್ರೆಗೆ ಮೊದಲೆಲ್ಲ ಅಥವಾ ಈಗೆಲ್ಲ ಮೊದಲು ಥರ ಯೂಟ್ಯೂಬರ್ಸ್ ಬರ್ತಾರೋ ಸೋಷಿಯಲ್ ಮೀಡಿಯಾದವರು ಇಲ್ವೋ ಈ ಥರ ಗೊತ್ತಿಲ್ಲ.
ಇಲ್ಲ ಫಸ್ಟ್
ಹಳ್ಳಿ ಜಾತ್ರೆ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ನಾವು ಮಾಗಡಿ ಆದಮೇಲೆ ಯಾವುದೂ ಜಾತ್ರೆಗಳಿಲ್ಲ ಅಂದ್ಕೊಂಡಿದ್ದು. ನನ್ನ ಆತ್ಮೀಯ ಸ್ನೇಹಿತರು ಇಲ್ಲೇ ಸಿರಾದವರು ಇವತ್ತು ಮೆರವಣಿಗೆ ಇಟ್ಟಿದ್ದಾರೆ, ಶ್ರೀಧರ್ ಅಂತ.
ಓ ಶ್ರೀಧರ್ ಸಾಕ್ಷಿಹಳ್ಳಿ ಅವರು ಪರಿಚಯನ ಹೇಳು,
ಶ್ರೀಧರು, ಹಾಂ, ಅವರು ಫೋನ್ ಮಾಡಿ ಇಲ್ಲ ಅಣ್ಣ ನೀನು ಬರಲೇಬೇಕು ಅಂತಂದಿದ್ದಕ್ಕೆ ನಾನು
ಅವ್ರನ್ನೇ ಕೇಳಿ ನಮ್ಮ ಬಗ್ಗೆ ಹೇಳ್ತಾರೆ. ಹಾಂ, ಅವ್ರನ್ನೇ.
ಅದಕ್ಕೆ ಖುಷಿಯಾಗಿ ಬಂದೆ. ಖುಷಿ ಆಗ್ತದೆ, ಯಾಕೆಂದರೆ ದೊಡ್ಡ ಮಟ್ಟದಲ್ಲೇ ಜಾತ್ರೆ ಕಟ್ಟಿದೆ.
ಹಾಂ,
ಅಂದರೆ ಪ್ರತಿ ವರ್ಷದಾಗೆ ಇದನ್ನು ಜಾಸ್ತಿ ಮಾಡಬೇಕೇ ವಿನ ಇನ್ನು ಕಮ್ಮಿ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಎಲ್ಲರೂ ಸೇರ್ಕೊಂಡು ರೈತರೆಲ್ಲ ಒಗ್ಗಟ್ಟಾಗಿ ಎಲ್ಲ ನಾವು ಒಂದೇ ಅನ್ನೋ ಥರ ಸಾರಿ.
ಹೌದು ಹೌದು,
ಇಲ್ಲಿ ದುಡ್ಡಿರೋರು ಇಲ್ಲದೇ ಇರೋರು ಅಂತ ಭೇದ ಭಾವ, ಜಾತಿ ಭೇದ ಭಾವ ಯಾವುದೂ ಇರಬಾರ್ದು ನಮಗೆ.
ಆ ಥರ ಏನಿಲ್ಲ. ಹೌದು,
ನಮ್ಮ ದನ ಅಂದ ತಕ್ಷಣ ಎಲ್ಲ ದನ ಒಂದೇ ನಾವು ಅನ್ನೋ ಥರ ದಯವಿಟ್ಟು ಮಾಡಿಕೊಡಿ ಅಣ್ಣ.
ಒಂದು
ಯಾರಾದರೂ ಕೇಳ್ಕೊಂಡು ಬಂದರೆ ಕೊಡ್ತೀರಾ ಇದನ್ನು?
ಹಣ ಕೊಡೋದೆ.
ಹಾಗಾದರೆ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9550 500 547.
9550 500 547. ಹೆಸರು ರಂಗನಾಥ್ ಅಂತ.
ರಂಗನಾಥ್.
ನೋಡಿ ಸ್ನೇಹಿತರೆ, ಅವರು ಇದರಲ್ಲಿ ವ್ಯವಸಾಯ ಮಾಡ್ತಾರೆ, ದನಿನ ಮೇಲೆ ಬಿಡ್ತಾರೆ, ಎಲ್ಲದನ್ನು ಕೂಡ ಮಾಡ್ತಾರೆ. ಒಂದು ವೇಳೆ ಯಾರಿಗಾದ್ರೂ ಬೇಕು ಅಂತ ಅನ್ಸಿದ್ರೆ 101% ದಯವಿಟ್ಟು ಕಾಲ್ ಮಾಡಿ ಮಾತಾಡಿ. ತುಂಬ ಒಂದು ಖುಷಿ ಆಗುತ್ತೆ. ಯಾಕೆಂದರೆ ರೈತರ ಮನೆಯಿಂದ ತಗೊಂಡಾಗ್ಲೇ ಅಷ್ಟೋ ಎಷ್ಟೋ ದುಡ್ಡು ಮಿಗೋದು. ಒಂದು ದಳ್ಳಾಳಿಗಳ ಹತ್ರ ತಗೊಂಡ್ರೆ ಏನು ದುಡ್ಡು ಮಿಗಲ್ಲ ಪಾಪ. ಇಲ್ಲಿ ಯಾರು ದಳ್ಳಾಳಿ ಇದ್ದರೆ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಸರಿನಾ? ಓಕೆ, thank you ಅಣ್ಣ.
ಆಯ್ತಾಯ್ತು.